ಮಾರ್ಚ್ 22ರಂದು ಕರ್ನಾಟಕ ಬಂದ್, ಸೇವೆಗಳನ್ನು ಅಡ್ಡಿಪಡಿಸಲು ಕನ್ನಡ ಪರ ಪ್ರತಿಭಟನೆಗಳು, ಏನು ತೆರೆದಿರುತ್ತದೆ, ಏನು ಮುಚ್ಚಿರುತ್ತದೆ? ಬೆಳಗಾವಿಯಲ್ಲಿ ಮರಾಠಿ ಮಾತನಾಡದ ಕಾರಣ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮದ ಕೆಎಸ್ಆರ್ಟಿಸಿ ಬಸ್ ಕಂಡಕ್ಟರ್ ಮೇಲೆ ಹಲ್ಲೆ ನಡೆಸಿದ ಘಟನೆಯ ನಂತರ ಬಂದ್ ಆಚರಿಸಲಾಗುತ್ತಿದೆ. ಮಾರ್ಚ್ 22ರಂದು ಕರ್ನಾಟಕ ಬಂದ್, ಸೇವೆಗಳನ್ನು ಅಡ್ಡಿಪಡಿಸಲು ಕನ್ನಡ ಪರ ಪ್ರತಿಭಟನೆಗಳು, ಏನು ತೆರೆದಿದೆ, ಏನು ಮುಚ್ಚಲಾಗಿದೆ? ಮಾರ್ಚ್ 22ರಂದು ಕರ್ನಾಟಕ ಬಂದ್, ಸೇವೆಗಳನ್ನು ಅಡ್ಡಿಪಡಿಸಲು ಕನ್ನಡ ಪರ ಪ್ರತಿಭಟನೆಗಳು. ಕನ್ನಡ ಮತ್ತು ಮರಾಠಿ ಮಾತನಾಡುವ ಜನಸಂಖ್ಯೆಯು ಬಹಳ ಹಿಂದಿನಿಂದಲೂ ಸಹಬಾಳ್ವೆ ನಡೆಸುತ್ತಿರುವ ಗಡಿ ಜಿಲ್ಲೆಯಲ್ಲಿ ಈ ಘಟನೆಯು ಕಳವಳವನ್ನು ಹೆಚ್ಚಿಸಿದೆ. Uk 02. ಬೆಳಗಾವಿಯಲ್ಲಿ ಭಾಷಾ ಸಂಬಂಧಿತ ಹಲ್ಲೆಯನ್ನು ಪ್ರತಿಭಟಿಸಿ ಕನ್ನಡ ಪರ ಸಂಘಟನೆಗಳು ಮಾರ್ಚ್ 22ರಂದು ಕರ್ನಾಟಕ ರಾಜ್ಯಾದ್ಯಂತ ಬಂದ್ ನಡೆಸಲಿವೆ. ಕನ್ನಡ ಒಕ್ಕೂಟ ಕರೆ ನೀಡಿರುವ 12 ಗಂಟೆಗಳ ಬಂದ್ ಬೆಳಗ್ಗೆ 6 ರಿಂದ ಸಂಜೆ 6 ರವರೆಗೆ ನಡೆಯಲಿದ್ದು, ರಾಜ್ಯದಲ್ಲಿ ನಡೆಯುತ್ತಿರುವ ಭಾಷಾ ಉದ್ವಿಗ್ನತೆಯತ್ತ ಗಮನ ಸೆಳೆಯುತ್ತಿದೆ. ಬೆಳಗಾವಿಯಲ್ಲಿ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮದ ಕೆಎಸ್ಆರ್ಟಿಸಿ ಬಸ್ ಕಂಡಕ್ಟರ್ ಒಬ್ಬರ ಮೇಲೆ ಮರಾಠಿ ಮಾತನಾಡದ ಕಾರಣ ಹಲ್ಲೆ ನಡೆಸಲಾಗಿದೆ ಎಂದು ವರದಿಯಾಗಿದೆ. ಮರಾಠಿ ತಿಳಿಯದ ಕಂಡಕ್ಟರ್, ಪ್ರಯಾಣಿಕನೊಬ್ಬ ಕನ್ನಡದಲ್ಲಿ ಮಾತನಾಡುವಂತೆ ಒತ್ತಾಯಿಸಿದರು. ಕನ್ನಡ ಮತ್ತು ಮರಾಠಿ ಮಾತನಾಡುವ ಜನಸಂಖ್ಯೆ ಬಹಳ ಹಿಂದಿನಿಂದಲೂ ಸಹಬಾಳ್ವೆ ನಡೆಸುತ್ತಿರುವ ಗಡಿ ಜಿಲ್ಲೆಯಲ್ಲಿ ಈ ಘಟನೆ ಕಳವಳವನ್ನು ಹೆಚ್ಚಿಸಿದೆ. ಅಗತ್ಯ ಸೇವೆಗಳು ಮುಂದುವರಿಯಲಿವೆ. ಬಂದ್ ಹೊರತಾಗಿಯೂ, ಆಸ್ಪತ್ರೆಗಳು, ಚಿಕಿತ್ಸಾಲಯಗಳು ಮತ್ತು ಔಷಧಾಲಯಗಳಂತಹ ಅಗತ್ಯ ಸೇವೆಗಳು ಕಾರ್ಯನಿರ್ವಹಿಸುತ್ತಲೇ ಇರುತ್ತವೆ. ಹಾಲು ಪೂರೈಕೆ ಮತ್ತು ಹೋಟೆಲ್ ಸೇವೆಗಳು ಸಹ ಯಾವುದೇ ಅಡೆತಡೆಯಿಲ್ಲದೆ ಮುಂದುವರಿಯುವ ನಿರೀಕ್ಷೆಯಿದೆ. ಬೆಂಗಳೂರು ಹೋಟೆಲ್ ಅಸೋಸಿಯೇಷನ್ ರೆಸ್ಟೋರೆಂಟ್ಗಳು ತೆರೆದಿರುತ್ತವೆ ಎಂದು ದೃಢಪಡಿಸಿದೆ. ಬೆಂಗಳೂರಿನ ನಮ್ಮ ಮೆಟ್ರೋ ಎಂದಿನಂತೆ ಕಾರ್ಯನಿರ್ವಹಿಸಲಿದ್ದು, ನಗರದೊಳಗೆ ಸಾರ್ವಜನಿಕ ಸಾರಿಗೆ ಲಭ್ಯತೆಯನ್ನು ಖಚಿತಪಡಿಸುತ್ತದೆ. Uk 02 channel subscribe. ಆದಾಗ್ಯೂ, ಕೆಲವು ವಲಯಗಳು ಪರಿಣಾಮ ಬೀರುವ ಸಾಧ್ಯತೆಯಿದೆ. ಬಾಧಿತ ಸೇವೆಗಳು. ಬಂದ್ಗೆ ಒಕ್ಕೂಟಗಳು ಬೆಂಬಲ ನೀಡುವುದರಿಂದ ಓಲಾ ಮತ್ತು ಉಬರ್ ಸೇರಿದಂತೆ ಆಟೋ ರಿಕ್ಷಾ ಮತ್ತು ಕ್ಯಾಬ್ ಸೇವೆಗಳು ಅಡಚಣೆಗಳನ್ನು ಅನುಭವಿಸಬಹುದು. ಒನ್ ಇಂಡಿಯಾ ವರದಿಯ ಪ್ರಕಾರ, ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿ ಎಪಿಎಂಸಿ ಮಾರುಕಟ್ಟೆಗಳು ಮುಚ್ಚಲ್ಪಡುವ ನಿರೀಕ್ಷೆಯಿದೆ, ಇದು ದಿನದ ವ್ಯಾಪಾರದ ಮೇಲೆ ಪರಿಣಾಮ ಬೀರುತ್ತದೆ. ಮನರಂಜನಾ ಉದ್ಯಮವು ಚಟುವಟಿಕೆಗಳನ್ನು ಸ್ಥಗಿತಗೊಳಿಸಬಹುದು, ಚಿತ್ರಮಂದಿರಗಳು ಮತ್ತು ಚಲನಚಿತ್ರ ಮಂಡಳಿಗಳು ಪ್ರದರ್ಶನಗಳನ್ನು ಸ್ಥಗಿತಗೊಳಿಸುವ ಸಾಧ್ಯತೆಯಿದೆ. ಬೀದಿ ವ್ಯಾಪಾರಿಗಳ ಭಾಗವಹಿಸುವಿಕೆಯ ಬಗ್ಗೆ ಅನಿಶ್ಚಿತತೆ ಇರುವುದರಿಂದ ಅನೇಕ ಶಾಪಿಂಗ್ ಮಾಲ್ಗಳು, ಚಿಲ್ಲರೆ ಮಾರಾಟ ಮಳಿಗೆಗಳು ಮತ್ತು ಸಣ್ಣ ವ್ಯವಹಾರಗಳು ಮುಚ್ಚಲು ನಿರ್ಧರಿಸಬಹುದು. ಈ ಬಂದ್ ನಡೆಯುತ್ತಿರುವ secondary school leaving certificate SSLC ಪರೀಕ್ಷೆಗಳೊಂದಿಗೆ ಹೊಂದಿಕೆಯಾಗುತ್ತದೆ, ಆದರೆ ಮಾರ್ಚ್ 22ರಂದು ಯಾವುದೇ ಎಸ್ಎಸ್ಎಲ್ಸಿ ಪರೀಕ್ಷೆಗಳನ್ನು ನಿಗದಿಪಡಿಸಲಾಗಿಲ್ಲ ಎಂದು ಎಕನಾಮಿಕ್ ಟೈಮ್ಸ್ ವರದಿ ಮಾಡಿದೆ. ಶಿಕ್ಷಣ ಸಂಸ್ಥೆಗಳು ಅಡೆತಡೆಗಳನ್ನು ಕಡಿಮೆ ಮಾಡಲು ಪ್ರಯತ್ನಿಸುತ್ತಿರುವುದರಿಂದ ಕೆಲವು ಶಾಲೆಗಳು ಯೋಜಿಸಿದಂತೆ ಮುಂದುವರಿಯಲು ಆಯ್ಕೆ ಮಾಡಿಕೊಂಡಿವೆ.